ಬನ್ನಿರಿ ಭಾಮೆಯರೆಲ್ಲ.
ನಮ್ಮ ಈ ಕಾರ್ಯಕ್ರಮಕ್ಕೆ ಖ್ಯಾತ ಗಾಯಕಿ ಸುಪ್ರಿಯಾ ರಘುನಂದನ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಮುಂದಿನ ಗೀತೆ ಕಾಯೋ ಶ್ರೀ ಗೌರಿ. ನಾವು ಈಗ ಹಾಡ್ತಾ ಇರ್ತಕ್ಕಂತಹ ಈ ಒಂದು ಗೀತೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಒಂದು ಕಾಲದಲ್ಲಿ ನಾಡಗೀತೆಯಾಗಿತ್ತು. ಆ ಸಂದರ್ಭದಲ್ಲಿ ಕೆಲವು ಶಾಲೆಗಳಲ್ಲಿ ಅದು ಪ್ರಾರ್ಥನಾ ಗೀತೆಯಾಗಿಯೂ ಕೂಡ ಬಳಸಲಾಗ್ತಿತ್ತು, ಅಂದರೆ ಹಾಡಲಾಗ್ತಿತ್ತು. ಜನಗಣಮನ ರಚನೆಗೆ ರವೀಂದ್ರನಾಥ ಟ್ಯಾಗೂರರಿಗೆ ಪ್ರೇರಣೆ ನೀಡಿದಂತಹ ಗೀತೆ ಕೂಡ ಹೌದು. ಈ ಕಾಯೋ ಶ್ರೀಗೌರಿ ಗೀತೆ ರಚನೆ ಮಾಡಿದಂಥವರು ಬಸವಪ್ಪ ಶಾಸ್ತ್ರಿಗಳು. ಇದು Chamundi ದೇವಿಯನ್ನು ಸ್ತುತಿಸ್ತಕ್ಕಂಥ ಗೀತೆ, ಸಂಸ್ಕೃತದಲ್ಲಿದೆ, ತುಂಬ ಮಧುರವಾಗಿದೆ, ಧೀರ ಶಂಕರಾಭರಣ ರಾಗದಲ್ಲಿ ರಚಿತವಾಗಿದೆ. ಇವತ್ತಿಗೂ ಕೂಡ ಈ ಗೀತೆಯನ್ನು ನೀವು ಕೇಳ್ತೀರಿ. ಎಲ್ಲಿ ಕೇಳ್ತೀರಪ್ಪ ಅಂತ ಹೇಳಿದ್ರೆ, ಮೈಸೂರು ದಸರಾ ಸಂದರ್ಭದಲ್ಲಿ ಬ್ಯಾಂಡ್ ಸೆಟ್ನಲ್ಲಿ ಇದನ್ನು ನಾವು ಕೇಳ್ತೀವಿ. ಅಂದರೆ ಬ್ಯಾಂಡ್ ಸೆಟ್ನ ರಿದಮ್ಗೂ ಕೂಡ ಈ ಗೀತೆಯನ್ನು ಅಳವಡಿಸ್ಕೊಳ್ಳಲಾಗಿದೆ. ಆದರೆ ಈ ಗೀತೆಯನ್ನು ಈಗ ನಾವ್ಯಾಕೆ ತೊಗೊಂಡಿದ್ದೀವಿ ಅಂತ ಹೇಳಿದ್ರೆ, ಆಗಿನ ಮಹಾರಾಜರ ಕಾಲದಲ್ಲಿ ಆ ನಂತರದ ಸ್ವಲ್ಪ ಸಮಯದಲ್ಲಿ ನಾಟಕಕ್ಕೆ ಮೊದಲು ಈ ಗೀತೆಯನ್ನು ಹಾಡಲಾಗ್ತಿತ್ತಂತೆ. ಹಾಗಾಗಿ ಈ ಗೀತೆಯನ್ನು ನಾವೀಗ ಆಯ್ಕೆ ಮಾಡ್ಕೊಂಡಿದ್ದೀವಿ. ಕೇಳಿ ಕಾಯೋ ಶ್ರೀ ಗೌರಿ.
ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ. ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ. ವೈಮಾನಿಕ ಭಾಮಾರ್ಚಿತ ಕೋಮಲಕರಪಾದೆ, ವೈಮಾನಿಕ ಭಾಮಾರ್ಚಿತ ಕೋಮಲಕರಪಾದೆ, ಶ್ರೀಮಾನ್ವಿತ ಭೂಮಾಸ್ಪದೆ ಕಾಮಿತ ಫಲದೆ, ಶ್ರೀಮಾನ್ವಿತ ಭೂಮಾಸ್ಪದೆ ಕಾಮಿತ ಫಲದೆ, Kayou Sri Gouri ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ. ಶುಂಭಾದಿಮದಾಂಬೋನಿಧಿ ಕುಂಭಜನಿಭದೇವಿ ಶುಂಭಾದಿಮದಾಂಬೋನಿಧಿ ಕುಂಭಜನಿಭದೇವಿ ಜಂಬಾಹಿತ ಸಂಭಾವಿತೆ ಶಾಂಭವಿ ಶುಭವಿ ಜಂಬಾಹಿತ ಸಂಭಾವಿತೆ ಶಾಂಭವಿ ಶುಭವಿ ಕಾಯೌ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ ತೋಯಜಾಕ್ಷಿ ಶಂಕರೀಶ್ವರಿ ತೋಯಜಾಕ್ಷಿ ಶಂಕರೀಶ್ವರಿ.
ನಮ್ಮ ಈಗಿನ ಪ್ರಸ್ತುತಿಯಲ್ಲಿ ನಾವು ಎರಡು ಚರಣಗಳನ್ನು ಮಾತ್ರ ಉಳಿಸ್ಕೊಂಡಿದ್ದೀವಿ ಈ ಗೀತೆಯಲ್ಲಿ. ಮೂರನೇ ಚರಣ ಶ್ರೀ ಜಯ Chamundi ಗೆ ಅಂತ ಬರುತ್ತೆ. ಅದರಲ್ಲಿ ಯಾರು ಆಗ ರಾಜರಾಗಿದ್ದರು, ಇದು ಹತ್ತನೇ ಚಾಮರಾಜ ಒಡೆಯರು ಅವರು ದೊರೆ ಆಗಿದ್ದಾಗ ರಚಿಸಿದಂಥ ಗೀತೆ. ಆನಂತರ Nalvadi Krishnaraja Odeyar ಬಂದಾಗ ಆ ಚಾಮರಾಜ ಅನ್ನೋ ಹೆಸರು ಬದಲು ಕೃಷ್ಣರಾಜ ಅಂತ ಹಾಕೊಳ್ತಾ ಇದ್ರು. ನಂತರ ಜಯಚಾಮರಾಜರು ಬಂದಾಗ ಆ ಹೆಸರನ್ನು ಹಾಕೊಳ್ತಾ ಇದ್ರು. ಮೂರನೇ ಚರಣದಲ್ಲಿ ಇದು ಬದಲಾವಣೆ ಆಗ್ತಾ ಇತ್ತು. ಮತ್ತು ಇದು ಧೀರಶಂಕರಾಭರಣ ರಾಗದಲ್ಲಿ ಸಂಯೋಜನೆಯಾದಂಥ ಗೀತೆ. ಆನಂತರ ಬ್ಯಾಂಡ್ ಸೆಟ್ ಆಗಮನ ಆದಾಗ ಯುರೋಪಿನ ಪ್ರಭಾವದಿಂದಾಗಿ ಇದು ಆ ಬ್ಯಾಂಡ್ಗೆ ತಕ್ಕ ಹಾಗೆ ಕೂಡ ಸ್ಪೀಡ್ ಗತಿನಲ್ಲಿ ಕೂಡ ಇದು ಹಾಡಲಾಗ್ತಾ ಇತ್ತು. ಕಾಯೌ ಶ್ರೀ ಗೌರಿ ಅಂತ ನೀವು ಕೇಳಿರ್ತೀರ ಈ ಹಾಡನ್ನು ಬ್ಯಾಂಡ್ ಸೆಟ್ಟಲ್ಲಿ, ಈ ಸ್ಯಾಕ್ಸೋಫೋನ್ಗಳಲ್ಲಿ ಹಾಡೋದನ್ನೆಲ್ಲ ಕೇಳಿರ್ತೀರಿ. ಇದು ಕೂಡ ಒಂದು ವಿಶೇಷತೆ. ರಂಗಭೂಮಿಯಲ್ಲಿ ಆರಂಭಿಕ ಗೀತೆಯಾಗಿ ಇದನ್ನು ಹಾಡ್ತಾ ಇದ್ರಲ್ಲ, ಇದು ನಮ್ಮ ಮೈಸೂರು ಸಂಸ್ಥಾನದ ನಾಡಗೀತೆಯಾಗಿತ್ತು. ಇದು ಬ್ಯಾಂಡ್ ಸೆಟ್ಗೆ ಕೂಡ ಹೊಂದಿಕೆಯಾಗಿತ್ತು. ಇದಕ್ಕೆ ಒಂದು ಸಣ್ಣ ಒಂದು ಉಲ್ಲೇಖ ಸೇರಿಸೋದಾದರೆ, ನಮ್ಮ ರಾಷ್ಟ್ರದ ಗೀತೆಯಾಗಿ ಮುಂಚೆ ಒಂದೇ ಮಾತರಮ್ಮನ್ ಅನ್ನ ಕೂಡ ಸ್ವಾತಂತ್ರ್ಯ ಪೂರ್ವದಲ್ಲಿ ಅದನ್ನು ಹಾಡ್ತಾ ಇದ್ರು. ಆದರೆ ಅದು ಬ್ಯಾಂಡ್ಗೆ ಹೆಚ್ಚು ಸೂಕ್ತ ಆಗಿರಲಿಲ್ಲ ಅನ್ನೋ ಕಾರಣಕ್ಕಾಗಿ ಅದನ್ನು ಬಿಟ್ಟು ಬೇ ನಮ್ಮ ಜನಗಣಮನ ಈಗ ಏನು ನಾವು ಹಾಡ್ತೀವಿ ಅದನ್ನು ಬಳಸ್ಕೊಂಡ್ರು ಅನ್ನುವ ಒಂದು ಇತಿಹಾಸವನ್ನು ಕೂಡ ನಾವಿಲ್ಲಿ ಉಲ್ಲೇಖ ಮಾಡಬಹುದು.